ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಮಂಗಳವಾರ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ದಿನಸಿ ಕೂಡ ಖಾಲಿಯಾಗಿತ್ತು, ಹೊರಗಡೆ ಹೋಗಿ ತೊಗೊಂಬಂದಿದ್ದೆ, ಅದನ್ನೆಲ್ಲ ನಾನು ಎತ್ತಿಟ್ಕೋತಾ ಇದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ವೀಡಿಯೋನ ಶೇರ್ ಮಾಡಿ. ಸಾಮಾನ್ಯವಾಗಿ ನಮ್ಮ ಕ್ವಾರ್ಟರ್ಸಲ್ಲೇ ಹೂವು, ಹಣ್ಣು, ತರಕಾರಿ ಎಲ್ಲ ಸಿಗುತ್ತೆ. ಗಾಡಿಲೆಲ್ಲ ಇಟ್ಕೊಂಡ್ಬಂದಿರ್ತಾರೆ ನೋಡಿ, ಆ ಥರದ್ದೆಲ್ಲ ಸಿಗುತ್ತೆ. ಹಾಗಾಗಿ ನಾವು ಜಾಸ್ತಿ ಹೊರಗಡೆ ಏನು ತರಬೇಕು ಅಂತ ಏನಿಲ್ಲ, ಎಲ್ಲ ಇಲ್ಲೇ ಸಿಗೋದ್ರಿಂದ ಖಾಲಿ ಆದಾಗೆಲ್ಲ ನಾವು ಇಲ್ಲೇ ತೊಗೊಂಡ್ಬಿಡ್ತೀವಿ. ಆದರೆ ನನಗೆ ಇವತ್ತು ಎಗ್ ಖಾಲಿಯಾಗಿತ್ತು, ಅದ್ರ ಜೊತೆಗೆ ಒಂದು ಸ್ವಲ್ಪ ಸಕ್ಕರೆ ಕೂಡ ಬೇಕಾಗಿತ್ತು. ಇನ್ನು ನನ್ನ ಮಗಳಿಗೆ ಏಲಕ್ಕಿ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ. ಅದ್ರ ಜೊತೆಗೇ ಏಲಕ್ಕಿ ಬಾಳೆಹಣ್ಣು ಹಾಗೆ ಆ್ಯಪಲ್ ಕೂಡ ತೊಗೊಂಡು ಬಂದಿದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ಲ ಈ ಬಾಕ್ಸು, ಎಗ್ ಬಾಕ್ಸು, ಇದನ್ನು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಇದರಲ್ಲಿ ನಾನು 2 ಡಜನ್ ಮೊಟ್ಟೆನ ಆರಾಮಾಗಿ ಸ್ಟೋರ್ ಮಾಡಿಟ್ಕೋಬೋದು. ಮೊದಲೆಲ್ಲ ಈ ಮೊಟ್ಟೆಯನ್ನು ಇಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು, ಯಾಕಂದರೆ ಒಡೆಯುತ್ತೆ ಅನ್ನೋ ಚಾನ್ಸಸ್ ಇತ್ತು. ಹಾಗೆ ನನ್ನ ಮನೇಲಿ ಮಕ್ಕಳು ಇರೋದ್ರಿಂದ ಅವರು ಒಂದೊಂದು ಸರಿ ತಂದ ತಕ್ಷಣವೇ ಮುಟ್ಟೋಕ್ಕೆಲ್ಲ ಓಡೋಡಿ ಬರ್ತಿದ್ರು. ಸೊ ಹಾಗಾಗಿ ಈ ಥರ ಬಾಕ್ಸ್ ತೊಗೊಂಡಿದ್ದೀನಲ್ಲ, ಅವಾಗಿಂದ ನನಗೆ ತುಂಬಾ ಹೆಲ್ಪ್ ಆಗಿದೆ. ಈ ಬಾಕ್ಸ್ ಕೂಡ ಅಷ್ಟೇ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ ಸಿಗುತ್ತೆ. ನೀವು ಎಗ್ ಸ್ಟೋರೇಜ್ ಬಾಕ್ಸ್ ಅಂತ ಹೊಡೆದ್ರೆ ಸಿಗುತ್ತೆ ಆರಾಮಾಗಿ. ದೊಡ್ಡ ಸೈಜ್ ಸಿಗುತ್ತೆ ಅಥವಾ ಅದರಲ್ಲಿ ಚಿಕ್ಕ ಸೈಜು ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೋಡಿ ತೊಗೋಬೋದು. 2 ಡಜನ್ ಮೊಟ್ಟೆನ ನಾವು ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗ ತಂದಿರುವಂಥ ಆ್ಯಪಲ್ ಮತ್ತು ಈ ಏಲಕ್ಕಿ ಬಾಳೆಹಣ್ಣೆಲ್ಲ ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಅದ್ರ ಇವಾಗ ನಮ್ಮ ಮನೇಲಿ ಸಕ್ಕರೆನ ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತಾಯಿದ್ದೀವಿ, ಯಾಕಂದರೆ ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಕೇವಲ ಬರೀ ಒಂದು ಅರ್ಧ ಕೆಜಿ ಅಷ್ಟೇ ತೊಗೊಂಡು ಬಂದಿದ್ದೀನಿ. ತುಂಬ ನಾವು ಟೀ ಮತ್ತು ಕಾಫಿ ಎಲ್ಲ ಮಾಡಿದರೂ ಕೂಡ ಸ್ವಲ್ಪ ಬೆಲ್ಲನೇ ಯೂಸ್ ಮಾಡೋದ್ರಿಂದ ಸಕ್ಕರೆನ ಅವಾಯ್ಡ್ ಮಾಡೋಣ ಅಂತ ಕಡಿಮೆನೇ ತಂದಿದ್ದೀನಿ. ಹಾಗೆ ಇವತ್ತು ಮಧ್ಯಾಹ್ನ ಲಾಗ್ ಶುರು ಮಾಡಬೇಕು ಅಂತಲೇ ನಾನು ಇವತ್ತು ಬೇಗನೆ ಅಡುಗೆನ ಮಾಡ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ಹಬ್ಬ ಆದಮೇಲೆ ನಾನು ಕರ್ಜಿಕಾಯಿ ಮಾಡಬೇಕಾಗಾಯಿತು. ಯಾಕಂದರೆ ಗಣೇಶ ಹಬ್ಬದಲ್ಲೇ ನಾವು ಕರ್ಜಿಕಾಯಿನ ಮಾಡಬೇಕು ಅಂತ ತುಳಿ ಅಂತಾರೆ ನೋಡಿ, ನಾವು ತುಳಿ ಅಂತ ಕರಿತೀವಿ. ಅದರಲ್ಲಿ ಸ್ಟಫಿಂಗ್ ಮಾಡ್ತಾರಲ್ಲ ಅದನ್ನು ಮಾಡಿಟ್ಕೊಂಡಿದ್ವಿ. ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನು ಅವಾಗ ಮಾಡಿಕೊಂಡು ಮಿಕ್ಕಿದ್ದನ್ನು ಸ್ವಲ್ಪ ಹಾಗೆ ಇಟ್ಟಿದ್ವಿ. ಇವಾಗ ಮಾಡಿರೋ ಕರ್ಜಿಕಾಯಿ ಕೂಡ ಖಾಲಿಯಾಗಿತ್ತು. ಹಾಗಾಗಿ ಮಕ್ಳಿಗೆ, ನಮ್ಮ ಮನೇಲಿ ಮಕ್ಳಿಗೆ ತುಂಬಾ ಇಷ್ಟ. ಹೇಗಿದ್ರೂ ಇದೆ ಅಲ್ವಾ ಅಂತ ತುಳಿ ಇತ್ತಲ್ಲ, ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಮತ್ತೆ ಮಾಡಬೇಕು ಅಂತ ಇವತ್ತು ಬೆಳಗ್ಗೆ ನಾನು ಬೇಗನೆ ಹಿಟ್ಟು ನಾದ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ಅಡುಗೆ ಕೂಡ ಅಷ್ಟೇ, ಇವತ್ತು ನಾನು ಜಾಸ್ತಿ ಇಡೇನು ಮಾಡಲಿಲ್ಲ, ಅನ್ನ ಸಾಂಬಾರು ಮಾತ್ರ ಮಾಡಿದ್ದೀನಿ. ರೊಟ್ಟಿ ಎಲ್ಲ ನಾವು ಮಾಡೋಕೆ ಹೋಗಲಿಲ್ಲ, ನೈಟ್ ಟೈಮ್ ಮಾಡೋಣ ಅಂತ ಹಿಟ್ಟನ್ನು ನಾದಿಟ್ಕೊಂಡಿದ್ದೆ. ಇವಾಗ ಹಿಟ್ಟು ಕೂಡ ಚೆನ್ನಾಗಿ ನಾದಿದ್ದು. ಹಿಟ್ಟನ್ನು ಆಲ್ಮೋಸ್ಟ್ ನಾವು ಸ್ವಲ್ಪ ಗಟ್ಟಿಯಾಗಿಯೇ ನಾದ್ಕೋಬೇಕು. ಅಂದರೆ ಕರ್ಜಿಕಾಯಿ ಎಲೆನ ಲಟ್ಟಿಸ್ತೀವಲ್ಲ, ಅವಾಗ ಎಲೆ ತುಂಬ ತೆಳುವಾಗಿ ಮಾಡ್ಕೋಬೋದು. ತೆಳುವಾಗಿ ಎಲೆ ಲಟ್ಸ್ಕೊಂಡ್ಬಿಟ್ರೆ ಕರ್ಜಿಕಾಯಿ ಕೂಡ ತುಂಬ ಪಳ್ಳಾಗಿರುತ್ತೆ. ಹಾಗಾಗಿ ನೋಡಿ ತುಳಿ ಇಷ್ಟೊಂದಿದೆ, ಆಲ್ಮೋಸ್ಟ್ 1 ಕೆಜಿ ಆಗುತ್ತೆ ಹತ್ತತ್ರ, ಅಷ್ಟೊಂದು ತುಳಿ ಉಳಿದಿತ್ತು. ಆದರೆ ಜಾಸ್ತಿ ದಿನ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಬೆಲ್ಲನ ಜಾಸ್ತಿ ಸೇರಿಸ್ಬೇಕು, ಅಂದರೆ ಟೇಸ್ಟ್ ಕೂಡ ಹಾಳಾಗಲ್ಲ.
ನಾವೇನಾದರೂ ಬೆಲ್ಲ ಕಡಿಮೆ ಸೇರಿಸಿದ್ರೆ ಇದು ಹುಳಿ ಫ್ಲೇವರ್ ಬಂದಿರುತ್ತೆ. ಆ ಥರ ಏನಾದರೂ ಆದರೆ ಕರ್ಜಿಕಾಯಿ ಕೂಡ ಟೇಸ್ಟ್ ಬರೋಲ್ಲ, ಟೇಸ್ಟ್ ಹಾಳಾಗೇ ಹೋಗ್ಬಿಡುತ್ತೆ. ಆಲ್ಮೋಸ್ಟ್ ಈ ಥರ ಸ್ಟೋರ್ ಮಾಡಿ ಇಟ್ಕೋತೀವಿ ಅಂದರೆ ಸ್ವಲ್ಪ ಬೆಲ್ಲನ ಜಾಸ್ತಿನೇ ಹಾಕಬೇಕು. ಹಾಗೆ ಈ ಕರ್ಜಿಕಾಯಿ ಮಾಡಬೇಕಂದ್ರೆ ಒಬ್ಬರಿಂದ ಮಾಡೋಕ್ಕಂತೂ ಆಗೋದಿಲ್ಲ. ಹಾಗಾಗಿ ನಮ್ಮವ್ವ ನಮ್ಮ ಜೊತೆಗೆ ಇರೋದ್ರಿಂದ ನಾವಿಬ್ಬರು ಸೇರಿ ಕರ್ಜಿಕಾಯಿನ ಮಾಡ್ತಾಯಿದ್ದೀವಿ. ಇನ್ನು ನನ್ನ ಮಗ ಬಂದಮೇಲೆ ನಾವು ಮಾಡೋಕ್ಕಾಗಲ್ಲ ಅಂತ ನಾವು ಬೆಳಗ್ಗೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೂ ಆಗಲಿಲ್ಲ. ಯಾಕಂದರೆ ಅವನು 10:30ಗೆ ಹೋಗ್ತಾನೆ, 12:30ಗೆ ಟ್ಯೂಷನಿಂದ ಬಂದುಬಿಡ್ತಾನೆ. ನಾವು ಹಿಟ್ಟನ್ನು ನಾದ್ಕೊಂಡ್ಬಿಟ್ಟು ಇಟ್ಕೊಂಡ್ಬಿಟ್ಟಿದ್ವಿ. ಅದರಲ್ಲಿ ಇವತ್ತು ಸ್ವಲ್ಪ ಕೆಲಸ ಕೂಡ ಲೇಟ್ ಆಗೋಯಿತು, ಬಟ್ಟೆ ತೊಳೆಯೋದೆಲ್ಲ. ಯಾಕಂದರೆ ನನ್ನ ಮಗಳು ಒಂದು ಸ್ವಲ್ಪ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅವಳನ್ನು ಸ್ವಲ್ಪ ಸಮಾಧಾನ ಮಾಡಿ ಮಾಡೋಷ್ಟರಲ್ಲಿ ಟೈಮ್ ಆಗೇ ಹೋಗಿಬಿಟ್ಟಿತ್ತು. ಅವನು ಕೂಡ ಟ್ಯೂಷನಿಂದ ಬಂದೇ ಬಿಟ್ಟ. ಮತ್ತು ಇನ್ನೇನು ಮಾಡೋದು, ಮಕ್ಕಳಿದ್ಮೇಲೆ ಎಲ್ಲ ಇರುತ್ತೆ ಅಲ್ವಾ. ಹಾಗಾಗಿ ಅವ್ರನ್ನ ಕರ್ಕೊಂಡು ಹೇಗಾದರೂ ಮಾಡಿ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ನೋಡಿ, ನೋಡ್ತಾ ಇರ್ಬೋದು ನೀವು, ನನ್ನ ಮಕ್ಕಳು ಒಂದು ಸರಿ ಏನಾದರೂ ಮಾಡಬೇಕು ಅಂದರೆ ಸಾಕು, ಅವರು ಕೈ ಹಾಕದೆ ಯಾವ ಕೆಲಸನೂ ಕಂಪ್ಲೀಟಾಗಿ ಆಗೋದೇ ಇಲ್ಲ. ನಮ್ಮ ಮನೇಲಿ ಇನ್ನು ನನ್ನ ಮಕ್ಕಳಂದ್ರೂ ಕೇಳಲೇಬೇಕಿಲ್ಲ, ಎಲ್ಲದರಲ್ಲೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಸ್ವಭಾವ ಜಾಸ್ತಿ ಅವರಿಗೆ. ಇನ್ನು ನನ್ನ ಮಗಳು ಕೂಡ ಅಷ್ಟೇ, ಸ್ವಲ್ಪ ತಿಂತೀನಿ ಅಂತ ಹೇಳ್ತಾಯಿದ್ಲು. ಅಂದರೆ ನಾವು ಚಿಕ್ಕವರಿದ್ದಾಗೂ ಅಷ್ಟೇ, ಈ ಥರ ತುಳಿ ಎಲ್ಲ ಮಾಡಿದಾಗ ಕರ್ಜಿಕಾಯಿ ಮಾಡ್ತಾ ಇರ್ತಾರಂದರೆ ಸಾಕು, ಅದನ್ನು ತಿನ್ನೋದೊಂದು ರೂಢಿ. ಹಾಗೆ ನನ್ನ ಮಕ್ಕಳಿಗೂ ಕೂಡ ಅಷ್ಟೇ, ಇವಾಗ ತಿಂತೀನಿ ಅಂದ್ಲು, ಅವಳಿಗೊಂದು ಬೌಲಲ್ಲಿ ಹಾಕಿಕೊಟ್ಟು ಇವಾಗ ನಾವು ಕರ್ಜಿಕಾಯಿನ ಮಾಡ್ತಾಯಿದ್ದೀವಿ. ನಾನು ಎಲೆಲ್ಲ ಲಟ್ಟಿಸ್ತಾ ಇದ್ದೀನಿ, ನಮ್ಮವ್ವ ಹುರುಳಿ ಹರ್ದು ಕೊಡ್ತಾ ಇದ್ದಾರೆ. ಯಾಕಂದರೆ ಈ ಕೆಲಸನ ಒಬ್ಬರೇ ಅಂತೂ ಮಾಡೋಕ್ಕಾಗೋದೇ ಇಲ್ಲ, ಇನ್ನೂ ಇಬ್ಬರು ಎಕ್ಸ್ಟ್ರಾ ಇದ್ರೂ ಆರಾಮಾಗಿ ಮಾಡ್ಕೋಬೋದು. ಯಾಕಂದರೆ ಇದು ಲಟ್ಟಿಸೋದು ಮತ್ತು ಹುರುಳಿ ಹರಿಯೋದು ಅಥವಾ ತುಂಬೋದು ಅದೆಲ್ಲ ಇರುತ್ತಲ್ವ. ಸ್ವಲ್ಪ ಜಾಸ್ತಿ ಜನ ಇದ್ದರೆ ಮನೇಲಿ ಈ ಥರ ಮಾಡಬೇಕು ಅಂದರೆ ಮನೇಲಿ ಸ್ವಲ್ಪ 3ರಿಂದ 4 ಜನ ಇದ್ದರೆ ಆರಾಮಾಗಿ ಬೇಗ ಬೇಗ ಮಾಡ್ಕೋಬೋದು. ನಾವಿಬ್ಬರೇ ಇರೋದ್ರಿಂದ ಮತ್ತು ನನ್ನ ಮಕ್ಕಳು ಕರ್ಕೊಂಡು ಮಾಡೋದಂತೂ ಇದೆಲ್ಲ ಅದೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಇವಾಗ ನಾನು ಎಲೆ ಲಟ್ಟಿಸ್ಕೊತಾ ಇದ್ದೀನಿ. ಎಲೆನ ಆದಷ್ಟು ತೆಳುವಾಗಿಯೇ ಲಟ್ಟಿಸ್ಕೋಬೇಕು, ಅಂದರೆ ಕರ್ಜಿಕಾಯಿ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಪಳ್ಳಾಗಿರುತ್ತೆ, ಅಂದರೆ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ತುಂಬ ಪಳ್ಳಾಗಿಯೂ ಇರುತ್ತೆ. ಇವಾಗ ನಾನು ತುಂಬ್ಕೋತಾ ಇದ್ದೀನಿ. ಒಂದು ಮಾತ್ರ ಅಂದರೆ ಇಬ್ಬರು ನಮ್ಮ ಒಂದು ಸರಿ ಒಂದೇ ಸರಿನೇ ಎಲೆನ ಲಟ್ಟಿಸ್ಕೊಂಡು ಆಮೇಲೆ ಇಬ್ಬರು ಸೇರಿ ನಾವು ಈ ಥರ ಸ್ಟಫಿಂಗ್ನ ಮಾಡ್ಕೊಂಡು ತುಂಬ್ಕೊತಾ ಇದ್ವಿ. ನಮ್ಮ ಕಡೆ ಈ ಮದುವೆ ಇರುತ್ತೆ ಅಂದರೆ ಮದುವೆ ಮುಂಚೆ ಮಶೆಟ್ಟು ಸಾಮಾನು ಅಂತ ಕೊಡ್ತಾರೆ ಮದುವೆಗಳಲ್ಲಿ. ಆ ರೀತಿ ಮಾಡುವಾಗ ಒಂದು ಈ ರೀತಿ ದೊಡ್ಡ ದೊಡ್ಡ ಸೈಜ್ಗಳೆಲ್ಲ ಮಾಡಿ ಅಥವಾ ಡೆಕೋರೇಟ್ ಥರ ಕಲರೆಲ್ಲ ಹಾಕಿ ಮಾಡ್ತಾರೆ ಕರ್ಜಿಕಾಯಿನ. ಹಾಗಾಗಿ ನನಗೆ ಕೂಡ ನೆನಪಾಯಿತು ಅದನ್ನು. ಹಾಗಾಗಿ ಇದೊಂದು ಮಾತ್ರ ದೊಡ್ಡ ಎಲೆನ ಲಟ್ಟಿಸ್ಕೊಂಡು ನಾನು ನೋಡೋಣ ಅಂತ ಇಲ್ಲಿ ಎಲೆನ ಕರ್ಜಿಕಾಯಿನ ದೊಡ್ಡದಾಗಿ ಎಲೆನ ಲಟ್ಟಿಸ್ಕೊಂಡು ಸ್ಟಫಿಂಗ್ನ ಮಾಡಿಕೊಂಡು ಎಲೆನ ತುಂಬ್ಕೊತಾ ಇದ್ದೀನಿ. ಅಂದರೆ ನಮ್ಮ ತವ್ರ ಮನೆ ಕಡೆ ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿಯೇ ಮಾಡ್ಕೊತಾರೆ. ಯಾಕಂದರೆ ಏನು ಗೊತ್ತಿರುತ್ತೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಡೆ ಅಂದರೆ ಅದರಲ್ಲೂ ಈ ಎರಿ ಮಂದಿ ಅಂತ ಹೇಳ್ತಾರೆ, ಅವರು ಸ್ವಲ್ಪ ದೊಡ್ಡ ಸೈಜಾಗೇ ಮಾಡ್ಕೊತಾರೆ. ಅಂದರೆ ನನ್ನ ತವ್ರ ಮನೆ ಕಡೆ ಹಿಂಗೇ ಸ್ವಲ್ಪ ದೊಡ್ಡ ಸೈಜನ್ನೇ ಮಾಡೋದು. ಈ ರೀತಿ ದೊಡ್ಡ ಸೈಜಲ್ಲಿ ಕರ್ಜಿಕಾಯಿನ ಮಾಡ್ಕೋಬೇಕಂದ್ರೆ ಕೈಯಲ್ಲಿ ಇಟ್ಕೊಂಡು ನಾವು ಆಲ್ಮೋಸ್ಟ್ ಒಬ್ಬೊಬ್ಬರು ಕೈಯಲ್ಲಿ ಇಟ್ಕೊಂಡು ಈ ಥರ ತುಳಿನ ಇಟ್ಟು ಕೈಯಲ್ಲಿ ತುಂಬ್ತಾರೆ. ಆದರೆ ಈ ರೀತಿ ದೊಡ್ಡ ಸೈಜ್ ಮಾಡದೆ ಈ ಥರ ನಾವು ಡೈರೆಕ್ಟಾಗಿ ಅಥವಾ ಪ್ಲೇಟ್ ಮೇಲೆ ಅಥವಾ ಯಾವುದಾದ್ರೂ ಟೇಬಲ್ನ ಇಟ್ಟು ಈ ಥರ ಮಣೆನ ಇಟ್ಕೊಂಡು ಈ ರೀತಿ ಇಟ್ಕೊಂಡು ಆಮೇಲೆ ಸ್ಟಫಿಂಗ್ನ ಹಾಕಿ ಆಮೇಲೆ ಇದ್ರ ಮೇಲಿಂದ ಹೊಳ್ಸ್ಬಿಟ್ರೆ ಆರಾಮಾಗಿ ಎಷ್ಟು ದೊಡ್ಡ ಸೈಜಲ್ಲಾದರೂ ನಾವು ಮಾಡ್ಕೋಬೋದು. ಬಟ್ ಕೈಯಲ್ಲಿ ತುಂಬ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಯಾಕಂದರೆ ಕೈ ಚಿಕ್ಕದಿರುತ್ತೆ, ಎಲೆ ದೊಡ್ಡದಾದರೆ ತುಂಬ ಕಷ್ಟ ಆಗುತ್ತೆ. ಈ ರೀತಿ ನಾವು ಮಣೆ ಮೇಲೆ ಇಟ್ಕೊಂಡು ಆರಾಮಾಗಿ ಈ ರೀತಿ ಸ್ವಲ್ಪ ನೀರನ್ನು ಹಚ್ಚಿ ಈ ರೀತಿ ಸ್ಟಫಿಂಗ್ ಮಾಡ್ಕೊಂಬಿಟ್ರೆ ಯಾವ ಸೈಜಲ್ಲಿ ಕೂಡ ಮಾಡ್ಕೋಬೋದು. ಆದರೆ ಈ ರೀತಿ ದೊಡ್ಡ ಸೈಜ್ ಮಾಡ್ಕೊತೀವಿ ಅಂದರೆ ಎಣ್ಣೆಲಿ ಹಾಕುವಾಗ ಎಣ್ಣೆ ಅಥವಾ ಕಡಾಯಿ ಅಥವಾ ಈ ಥರ ದೊಡ್ಡ ಪಾತ್ರೆನ ಇಟ್ಟು ಕರಿಬೇಕಾಗತ್ತೆ. ಯಾಕಂದರೆ ಈ ದೊಡ್ಡ ಸೈಜಲ್ಲಿ ಕರ್ಚಿಕಾಯಿ ಮಾಡಿಕೊಂಡು ನಾವು ಎಣ್ಣೆಲಿ ಹಾಕುವಾಗ ಅಥವಾ ಪಾತ್ರೆ ಚಿಕ್ಕದಿದ್ದರೆ ಕರಿಯೋಕ್ಕಾಗೋದಿಲ್ಲ. ಸೊ ಹಂಗಾಗಿ ಆದಷ್ಟು ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಂಡು ಈ ರೀತಿ ದೊಡ್ಡ ಸೈಜಲ್ಲಿ ಮಾಡಿಕೊಂಡ್ರೆ ಫ್ರೈ ಮಾಡ್ಕೋಬೋದು. ಎಣ್ಣೆನ ನಾನು ಮುಂಚೆನೇ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಯಾವಾಗ ಕರಿತೀನಿ ಅಂದ್ಕೊಂಡಿರ್ತೀವಿ ನೋಡಿ, ಅದಕ್ಕಿಂತ ಒಂದು 5 ನಿಮಿಷ ಮುಂಚೆ ನಾವು ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡ್ರೆ ಬೇಗ ಬೇಗ ಎಣ್ಣೆಲಿ ಫ್ರೈ ಮಾಡ್ಕೋಬೋದು. ಇವಾಗ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರಿಗೆ ಕರ್ಚಿಕಾಯಿ ಕಲರು ಸ್ವಲ್ಪ ಡಾರ್ಕ್ ಕಲರ್, ಸ್ವಲ್ಪ ರೆಡ್ ಕಲರಲ್ಲಿ ಇರೋದು ಇಷ್ಟ ಆಗುತ್ತೆ. ನನಗೆ ಆಲ್ಮೋಸ್ಟ್ ಸ್ವಲ್ಪ ವೈಟ್ ಕಲರಲ್ಲೇ ಇರಬೇಕು ಕರ್ಚಿಕಾಯಿ ಅಂದರೆ. ತೀರಾ ವೈಟಾಗೂ ಇರಬಾರ್ದು, ಇಲ್ಲಾಂದರೆ ಅದು ಫ್ರೈ ಆಗಿರೋದಿಲ್ಲ, ಆ ಥರ ಆಗಿಬಿಡುತ್ತೆ. ಹಾಗಾಗಿ ಲೈಟ್ ಕಲರಲ್ಲಿ ಸ್ವಲ್ಪ ಬ್ರೌನ್ ಕಲರಲ್ಲಿ ಬಂದಿರಬೇಕು, ಹಾಗೆ ನೋಡೋಕ್ಕೆ ಸ್ವಲ್ಪ ವೈಟಾಗಿಯೇ ಇರಬೇಕು. ಆ ಥರ ನನಗೆ ಕರ್ಚಿಕಾಯಿ ತುಂಬಾ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಹಿಟ್ಟನ್ನು ಕಲಸುವಾಗ ನಾವು ಈ ಕರ್ಚಿಕಾಯಿ ಹಿಟ್ಟನ್ನು ಕಲಿಸ್ತೀವಿ ನೋಡಿ, ಆವಾಗ ಹಿಟ್ಟು ಕಲಸುವಾಗ ಅದ್ರ ಜೊತೆಗೆ ಒಂದು ಸ್ವಲ್ಪ ಬಿಸಿ ಎಣ್ಣೆನ ಹಾಕಿ ನಾವು ಹಿಟ್ಟನ್ನು ನಾದ್ಕೊಳ್ಳೋದ್ರಿಂದ ಕರ್ಚಿಕಾಯಿ ತುಂಬಾ ಪಳ್ಳಾಗ್ತಾವು. ಬೇಕಿದ್ದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಆಯಿತಾ, ತುಂಬಾ ಪಳ್ಳಾಗ್ತಾವೆ, ಬಾಯಲ್ಲಿಟ್ಟರೆ ಕರಗಬೇಕು, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಇವಾಗ ಕರ್ಚಿಕಾಯಿ ಎಲ್ಲ ಆಲ್ಮೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಇಟ್ಕೊತೀನಿ, ಯಾಕಂದರೆ ಡೈರೆಕ್ಟಾಗಿ ಎಲ್ಲ ಬಾಕ್ಸಲ್ಲಿ ಹಾಕಿ ಇಟ್ಕೋಬಾರ್ದು. ಹಾಗಾಗಿ ಇದನ್ನು ತಣ್ಣಗಾಗಕ್ಕೆ ಇಟ್ಕೊಂಡಿರ್ತೀನಿ. ಇವಾಗ ಫ್ರೈ ಮಾಡಿರೋ ಎಣ್ಣೆ ಇತ್ತಲ್ವ, ಹಾಗಾಗಿ ಅದನ್ನು ಈ ರೀತಿ ಶೋಧಿಸ್ಕೊಂಡು ಇಟ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಕರ್ಚಿಕಾಯಿ ತುಂಬುವಾಗ ಸರಿಯಾಗಿ ದಂಡಿನ ಸರಿಯಾಗಿ ಒಂದು ಪ್ರೆಸ್ ಮಾಡಿಕೊಂಡು ತುಂಬ್ಕೊಂಬಿಟ್ರೆ ಎಣ್ಣೆಲಿ ಫ್ರೈ ಮಾಡುವಾಗ ಜಾಸ್ತಿ ಬಿಟ್ಕೊಳ್ಳಲ್ಲ. ಇಲ್ಲಾಂದರೆ ಜಾಸ್ತಿ ಬಿಟ್ಕೊಂಬಿಟ್ರೆ ಏನಾಗುತ್ತೆ, ಎಣ್ಣೆ ಕೂಡ ಹಾಳಾಗುತ್ತೆ. ಹಾಗಾಗಿ ಕರ್ಚಿಕಾಯಿ ಮೇಲೆಲ್ಲ ಕಪ್ಪು ಕಪ್ಪು ಕಲರಲ್ಲಿ ಕುಂತ್ಕೊಂಡ್ಬಿಡುತ್ತೆ. ನಾನು ಒಂದೆರಡು ಕರ್ಚಿಕಾಯಿ ಮಾತ್ರ ಈ ಥರ ಎಣ್ಣೆಲಿ ಬಿಟ್ಕೊಂಬಿಟ್ಟಿತ್ತು. ಹಾಗಾಗಿ ಜಾಸ್ತಿ ಹೊತ್ತು ಕೂಡ ಜಾಸ್ತಿ ಕೂಡ ಅದರಲ್ಲಿ ಬಿಟ್ಕೊಂಡಿರೋ ಹೊಲಸಂತೂ ಏನೂ ಇರಲಿಲ್ಲ. ಹಾಗಾಗಿ ಇದನ್ನು ಶೋಧಿಸ್ಕೊಂಡು ಇಟ್ಟು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ಮತ್ತೆ ಯಾವ ರೀತಿ ಬಜ್ಜಿ ಅಥವಾ ಬೋಂಡ ಏನಾದರೂ ಮಾಡಿದ್ರೆ ಮಾತ್ರ ಯೂಸ್ ಮಾಡ್ಕೋತೀನಿ, ಅಡುಗೆಗೆಲ್ಲ ಯೂಸ್ ಮಾಡೋದಿಲ್ಲ. ಯಾಕಂದರೆ ನಾವು ರುಚಿ ಗೋಲ್ಡು ಯೂಸ್ ಮಾಡಿರ್ತೀವಿ ಕರ್ಚಿಕಾಯಿ ಅಥವಾ ಈ ಥರ ಫ್ರೈ ಮಾಡೋದು ಏನಾದರೂ ಇದ್ದರೆ ನಾವು ರುಚಿ ಗೋಲ್ಡನ್ನು ಬಳಸ್ಕೊಂಡು ಮಾಡ್ಕೋತೀವಿ. ಇವಾಗ ನೋಡಿ ಸ್ವೀಟೆಲ್ಲ ಮಾಡಿರ್ತೀವಿ ನೋಡಿ, ಕರ್ಚಿಕಾಯಿ ಮಾಡುವಾಗ ಲಟ್ಸು ಮನೆ ಹಾಗೆ ಪುಟ್ಟಿ ಆ ಥರದ್ದೆಲ್ಲ ಸ್ವಲ್ಪ ಜಾಸ್ತಿನೇ ಐಟಮ್ಸ್ನ ಯೂಸ್ ಮಾಡ್ತೀವಿ. ಹಾಗಾಗಿ ಒಂದು ಸ್ವಲ್ಪ ಸಾಮಾನು ಕೂಡ ಜಾಸ್ತಿನೇ ಆಗಿತ್ತು. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ತೊಳ್ಕೊತಾ ಇದ್ದೀನಿ. ಹಾಗೆ ರಾತ್ರಿ ಅಡುಗೆ ಕೂಡ ಮಾಡಬೇಕಿತ್ತಲ್ಲ, ಲೇಟೇ ಆಗಿಬಿಟ್ಟಿತ್ತು. ಯಾಕಂದರೆ ಕರ್ಚಿಕಾಯಿ ಮಾಡೋದಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ತುಳಿ ಕೂಡ ಜಾಸ್ತಿ ಇತ್ತು, ಹತ್ತತ್ರ 1 kg ಇತ್ತು. ಹಾಗಾಗಿ ಲೇಟ್ ಆಗಿಬಿಡ್ತು. ನಾವಿಬ್ಬರೇ ಮಾಡಿರೋದಲ್ವ, ಹಾಗಾಗಿ ಲೇಟ್ ಆಗುತ್ತೆ. ಮತ್ತು ಸಾಯಂಕಾಲ ಅಡುಗೆ ಕೂಡ ಲೇಟ್ ಆಗುತ್ತೆ ಅಂತ ಇವಾಗಲೇ ನಾನು ತೊಳ್ಕೊಂಡು ಇಟ್ಕೋತಾ ಇದ್ದೀನಿ. ಮಧ್ಯಾಹ್ನ ಊಟ ಆದಮೇಲೆ ನಾವು ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ವಿ. ಆದರೆ ಹತ್ತತ್ರ ಒಂದು 5 ಗಂಟೆ ಅನ್ನೋಷ್ಟು 5 ಗಂಟೆವರೆಗೂ ನಾವು ಕರ್ಚಿಕಾಯನ್ನ ಮಾಡಿದ್ವಿ, ಲೇಟ್ ಆಗಿಬಿಡ್ತು. ಹಾಗಾಗಿ ಮತ್ತು ಸಾಯಂಕಾಲ ದೀಪ ಹಚ್ಚಿ ಅಡುಗೆ ಎಲ್ಲ ಮಾಡಬೇಕಲ್ವ, ಹಾಗಾಗಿ ಮತ್ತೆ ಕೂತ್ಕೊಂಡ್ಬಿಟ್ರೆ ಟೈಮ್ ಆಗುತ್ತೆ ಅಂತ ಇವಾಗಲೇ ನಾನು ಪಾತ್ರೆನ ತೊಳ್ಕೊತಾ ಇದ್ದೀನಿ. ಇವಾಗ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಮತ್ತು ಇವಾಗ ಸಾಯಂಕಾಲ ದೇವ್ರಿಗೆ ದೀಪ ಹಚ್ಚೋದಂತೂ ಇದ್ದೇ ಇರುತ್ತಲ್ಲ, ಹಾಗಾಗಿ ಬೆಳಗ್ಗೆ ಹೂ ಪೂಜೆ ಮಾಡುವಾಗ ಹೂ ಬಂದಿರಲಿಲ್ಲ, ಸಿಕ್ಕಿರಲಿಲ್ಲ ನಮಗೆ. ಕೊಟ್ಟ ಸಲ ಕೂಡ ಮಾರೋಕ್ಕೆ ಬಂದಿರಲಿಲ್ಲ ಯಾರೂ ಕೂಡ.
ಹಾಗೆ ಸಾಯಂಕಾಲ ಬಂದಿದ್ದರು, ಆದರೆ ಕಡಿಮೆ ರೇಟಿಗೆ ಮಾರ್ತಾಯಿದ್ರು. ಹಾಗಾಗಿ ತೊಗೊಂಬಂದಿದ್ವಿ. ಇದನ್ನು 80 ರೂಪಾಯಿ ಕೆಜಿ ಅಂತ ಹೇಳ್ತಾಯಿದ್ರು ಬೆಳಗ್ಗೆ, ಆದರೆ ಸಾಯಂಕಾಲ ಅನ್ನೋಷ್ಟರಲ್ಲಿ 60 ರೂಪಾಯಿ ಕೆಜಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಹೆಂಗಿದ್ರು ಪೂಜೆಗೆ ಬೇಕು ಅಲ್ವಾ ಅಂತ ಒಂದು ಅರ್ಧ ಕೆಜಿ ಮಾತ್ರ ತೊಗೊಂಡು ಬಂದಿದ್ದೀವಿ. ಬೆಳಗ್ಗೆ ಪೂಜೆ ಮಾಡೋಕೆ ಹೂವು ಇರಲಿಲ್ವ, ಇವಾಗ ಫ್ರೆಶಾಗಿ ಹೂವಿದೆ ಅಂತ ಇವಾಗ ದೇವ್ರಿಗೆ ಹೂವನ್ನು ಇಟ್ಟು ಸಾಯಂಕಾಲ ದೀಪನ ಹಚ್ಕೋತಾ ಇದ್ದೀನಿ. ದೀಪ ಹಚ್ಚಿ ಮುಗಿಸೋಷ್ಟರಲ್ಲಿ ಒಂದು 6ರಿಂದ 6:30 ಆಗಿತ್ತು. ಹಾಗಾಗಿ ಬೇಗ ಅಡುಗೆನ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಮಕ್ಕಳಿರೋ ಬೇಗನೆ ಮಲ್ಕೊಂಡ್ಬಿಡ್ತಾರೆ. ಯಾಕಂದರೆ ಮಧ್ಯಾಹ್ನ ಜಾಸ್ತಿ ಹೊತ್ತು ಮಲ್ಕೊಂಡಿರಲ್ಲ, ಒಂದೊಂದು ಸರಿ ಮಲ್ಕೊಂಡಿರ್ತಾರೆ, ಒಂದೊಂದು ಸರಿ ಮಲ್ಕೊಂಡಿರಲ್ಲ. ಹಾಗಾಗಿ ಇವಾಗ ಬೇಗನೆ ಅಡುಗೆ ಮಾಡ್ಕೋಬೇಕಂತ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡ್ಕೊಂಡಿದ್ವಲ್ಲ, ಅದೇ ಇತ್ತು. ರೊಟ್ಟಿನ ನಾನು ರೊಟ್ಟಿ ಮಾಡಿದೆ, ನಮ್ಮವ್ವ ಚಟ್ನಿನ ಅರೆದ್ರು, ಶೇಂಗಾ ಮತ್ತು ಮೆಣಸಿನ್ಕಾಯಿ ಹಾಕಿ ಚಟ್ನಿನ ಅರೆದಿದ್ರು. ಅದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರಿತ್ತು. ನಾವು ಮನೇಲಿ ಯಾವಾಗಲೂ ಹಾಲು ಉಳಿದ್ರೆ, ಹಾಲು ಮಿಕ್ಕಿದರೆ ಹೆಪ್ಪಾಕಿರ್ತೀವಿ, ಅದೇ ಮೊಸರು ಇರುತ್ತೆ. ಮತ್ತು ಒಂದು ಟೈಮ್ಗೆ ಅಷ್ಟೇ ಅಲ್ವಾ, ಅದನ್ನೇನು ಪಲ್ಯ ಮಾಡೋದು ಅಂತ ಅದೇ ಚಟ್ನಿಗೆ ಒಂದು ಸ್ವಲ್ಪ ಮೊಸರನ್ನ ಹಾಕೊಂಡು ತಿಂದಿದ್ವಿ. ಹಾಗೆ ಈ ರೀತಿ ಚಟ್ನಿ ಜೊತೆ ಮೊಸರು ಅಥವಾ ರೊಟ್ಟಿ ಅಂತೂ ಇದ್ಬಿಟ್ರೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನನ್ನ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮೊಸರು ಜೊತೆ ಚಟ್ನಿ ಏನಾದ್ರು ಇದ್ದರೆ. ಹಾಗಾಗಿ ನಾವು ಇವತ್ತು ರಾತ್ರಿ ಊಟಕ್ಕೆ ಬಿಸಿ ರೊಟ್ಟಿ ಜೊತೆ ಶೇಂಗಾ ಚಟ್ನಿ ಮಾಡಿಕೊಂಡು ಮೊಸರು ಇತ್ತಲ್ಲ, ಅದನ್ನೇ ಊಟನ ಮುಗಿಸ್ಕೊಂಡ್ವಿ. ಇದೆಲ್ಲ ಕೆಲಸ ಆದಮೇಲೆ ಮನೆಯನ್ನ ಕ್ಲೀನ್ ಮಾಡಿಕೊಂಡು ರಾತ್ರಿಯೇ ಪಾತ್ರೆನ ತೊಳ್ಕೊಂಡು ಇಟ್ಕೊಂಡ್ಬಿಡ್ತೀವಿ. ಅಂದರೆ ಬೆಳಗ್ಗೆ ಎದ್ದು ಬೇಗ ಅಡುಗೆ ಎಲ್ಲ ಮಾಡ್ಕೋಬೋದು ಅಂತ. ಡೈಲಿ ಅಷ್ಟೇ 9 ಗಂಟೆ ಒಳಗೇ ನಾವು ಅಡುಗೆ ಮಾಡಿ ಊಟನ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಯಾಕಂದರೆ ಮಕ್ಕಳು ಬೇಗನೆ ಊಟ ಮಾಡೋದ್ರಿಂದ ಅವ್ರ ಜೊತೆಗೆ ನಾವು ಕೂಡ ಮಾಡಿಬಿಡ್ತೀವಿ ಸಪ್ರೇಟಾಗಿ. ಅವ್ರು ಬೇರೆ ನಾವು ಬೇರೆ ಅಂತ ಮಾಡೋದಿಲ್ಲ. ಹಾಗೆ ಅವ್ರಿಗೆ ನಾವು ಸಪ್ರೇಟಾಗಿ ಊಟ ಎಲ್ಲ ಮಾಡ್ಸೋಕೆ ಹೋಗೋದಿಲ್ಲ, ನಮ್ಮ ಜೊತೆಯೇ ರೂಢಿ ಮಾಡ್ಕೊಂಡ್ಬಿಟ್ಟಿವಿ. ಹಾಗಾಗಿ ನಾವು ಯಾವಾಗ ಊಟ ಮಾಡ್ತೀವಿ ಅವರು ನಮ್ಮ ಜೊತೆಯೇ ಊಟ ಮಾಡಿಬಿಡ್ತಾರೆ. ಇಷ್ಟೆಲ್ಲ ಕೆಲಸ ಮಾಡೋಷ್ಟರಲ್ಲಿ ಈ ಕರ್ಚಿಕಾಯಿ ಮಾಡಿಟ್ಕೊಂಡಿದ್ವಲ್ಲ, ಅದೆಲ್ಲ ಕೂಲಾಗಿತ್ತು. ಇವಾಗ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಹತ್ತತ್ರ ಒಂದು ಕೌಂಟ್ ಮಾಡ್ತಾಯಿದ್ದೆ ನಾನು, ಕೌಂಟ್ ಮಾಡಿ ಹಾಕ್ತಾಯಿದ್ದೆ ಬಾಕ್ಸಲ್ಲಿ. ಒಂದು 100 ಕರ್ಚಿಕಾಯಿ ಅಂತೂ ಆಗಿತ್ತು ಕರೆಕ್ಟಾಗಿ. ಯಾಕಂದರೆ ನಾವು ತಿಂದು ಮಕ್ಕಳೆಲ್ಲ ತಿಂದು ಉಳಿದ ಮೇಲೆ ನಾನು ಕರ್ಚಿಕಾಯಿನ ಹಾಕ್ತಾಯಿದ್ದೀನಿ ಬಾಕ್ಸ್ಗೆ. ಒಂದು 100 ಕರ್ಚಿಕಾಯಿ ಮಾತ್ರ ಆಗಿತ್ತು. ಮತ್ತೆ ಮತ್ತೆ ಮಾಡೋಕ್ಕಾಗಲ್ಲ ಅಂತ ಉಳಿದಿದ್ದೆಲ್ಲನೂ ಒಟ್ಟಿಗೆ ಮಾಡಿಬಿಟ್ವಿ. ಹಾಗಾಗಿ ಜಾಸ್ತಿನೇ ಆಗಿಬಿಡ್ತು ಈ ಸಲ. ಹಾಗೆ ಈ ರೀತಿ ಕರ್ಚಿಕಾಯಿ ಎಲ್ಲ ಮಾಡಿ ಸ್ವಲ್ಪ ಕುತ್ಕೊಂಡು ಮಾಡಿದ್ವಲ್ಲ, ನನಗೆ 2 ಸಿಸೇರಿಯನ್ ಬೇರೆ ಆಗಿದೆ, ಸ್ವಲ್ಪ ಬ್ಯಾಕ್ ಪೇನ್ ಕೂಡ ಬಂದಿತ್ತು ಇವತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಸ್ಟ್ ಮಾಡ್ಬೋದು ಅಂತ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ನಾನು ಬಳೆಗಳನ್ನ ತೊಗೊಂಡಿದ್ದೀನಿ. ನಮ್ಮ ಕ್ವಾರ್ಟರ್ಸಲ್ಲಿ ಒಂದು ವಾರಕ್ಕೆ ಒಂದು ಸರಿ ಆದರೂ ಬಳೆನ ಮಾರಕ್ಕೆ ಬರ್ತಾರೆ. ನನಗೆ ಸ್ವಲ್ಪ ಲೈಟ್ ಕಲರಲ್ಲಿ ಅಥವಾ ಸ್ವಲ್ಪ ಬ್ಲೂ ಕಲರು ಈ ಥರ ತೊಗೋಬೇಕಂತ ಆಸೆ ಇತ್ತು. ಸಾಯಂಕಾಲನೇ ಬಂದಿದ್ದರು ಮಾರೋಕ್ಕೆ ನಮ್ಮ ಕ್ವಾರ್ಟರ್ಸಲ್ಲಿ, ಹಾಗಾಗಿ ತೊಗೊಂಬಂದೆ ನಾನು. ಇವಾಗ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೆ ಈ ಬಳೆಗಳಲ್ಲಿ ಯಾವ ಕಲರ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇದನ್ನು ಸ್ವಲ್ಪ ಡಾರ್ಕ್ ಚಾಕ್ಲೇಟ್ ಕಲರಲ್ಲಿರೋದು ಪ್ಲೇನ್ ಕಲರ್ ಬಳೆ. ಈ ಕಲರ್ ಬಳೆ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇದು ಸ್ವಲ್ಪ ತುಂಬ ಇಷ್ಟ ಆಯಿತು ನನಗೆ. ಹಾಗಾಗಿ ಇದನ್ನು 2 ಡಜನ್ ತೊಗೊಂಡಿದ್ದೀನಿ ಇದನ್ನು ಚಾಕ್ಲೇಟ್ ಕಲರಲ್ಲಿ. ಇದ್ರ ಜೊತೆಗೆ ನಾನು ಇದೇ ಪ್ಲೇನ್ ಕಲರಲ್ಲಿ ಬ್ಲೂ ಕಲರ್ ತೊಗೋಬೇಕಂತ ಇತ್ತು, ಆದರೆ ಆ ಥರ ಬಳೆ ಇರಲಿಲ್ಲ. ನೆಕ್ಸ್ಟ್ ಟೈಮ್ ತರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಇರೋದನ್ನೇ ನಾನು ತೊಗೊಂಡಿದ್ದೀನಿ. ಯಾಕಂದರೆ ನಮ್ಗೆ ಸೀರೆ ಹಾಕುವಾಗೆಲ್ಲ ಅದ್ರ ಮ್ಯಾಚಿಂಗ್ ಎಲ್ಲ ಇರೋದಿಲ್ಲ, ಬಂದಾಗ ಈ ಥರ ತೊಗೊಂಡು ಇಟ್ಕೊಂಡ್ರೆ ನಾವು ಸಾರಿ ಯಾವ ಕಲರ್ ಹಾಕೋತೀನೋ ಅದ್ರ ಜೊತೆ ಮ್ಯಾಚ್ ಮಾಡ್ಬೋದು ಅಂತ. ಹಾಗೆ ಅದ್ರ ಜೊತೆಗೆ ಈ ಥರ ಚುಕ್ಕಿಯಲ್ಲಿ ಇತ್ತು ಬ್ಲೂ ಕಲರಲ್ಲಿ, ಅದನ್ನು 1 ಡಜನ್ ತೊಗೊಂಡಿದ್ದೀನಿ. ಹಾಗೆ ಈ ರೆಡ್ ಕಲರ್ ಏನು ನೋಡ್ತಾ ಇದ್ದೀರಲ್ಲ, ಈ ಬಳೆಗಳು 10 ಬಳೆಗಳು ಮಾತ್ರ ಇತ್ತು. ಹಾಗೆ ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ಹಾಗಾಗಿ ಇದನ್ನು ಅಂದರೆ 30 ರೂಪಾಯಿಗೆ ಡಜನ್ ಅಂತ ಹೇಳಿದರು. ಇದನ್ನು ಬರೀ 10 ಬಳೆಗಳಿಗೆ 20 ರೂಪಾಯಿ ಕೊಡಿ ಅಂದರು. ಸೊ ಹಾಗಾಗಿ ಇಷ್ಟ ಆಯಿತು ಅಂತಲ್ಲ, ಇಷ್ಟ ಆಯಿತು ಅಂತ ನಾನು ಅದನ್ನು ಕೂಡ ತೊಗೊಂಡಿದ್ದೀನಿ. ಬಳೆಗಳಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಪ್ರತಿ ಸಲ ನಮ್ಮ ಕ್ವಾರ್ಟರ್ಸಲ್ಲಿ ಬಂದಾಗಲೆಲ್ಲ ನಾವು ತೊಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಅದ್ರ ಮುಂದೆ ನೋಡಿ ಹೋಗಿ ನೋಡೋದೊಂದೇ ಖುಷಿ. ಹಾಗಾಗಿ ನನಗೂ ಕೂಡ ಬಳೆನ ತೊಗೋಬೇಕು, ಈ ಥರ ಕಲರಲ್ಲಿ ಹುಡುಕ್ತಾ ಇದ್ನಲ್ಲ, ಇವತ್ತು ಬಂದಿತ್ತು ಅಂತ ಈ ರೀತಿ 3 ಕಲರಲ್ಲಿ ಬಳೆನ ತೊಗೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching.